ಇವತ್ತು ಸೈಟ್ ತಗೋಬೇಕಂದ್ರೆ 20 ಲಕ್ಷ ಆಗುತ್ತೆ, 30 ಲಕ್ಷ ಆಗುತ್ತೆ, ಬೇಡ ಬೇಡಪ್ಪ ಅಂತ ಸುಮ್ಮನೆ ಇದ್ದೀರಾ? 2 ಲಕ್ಷ ಇದ್ರೆ ಬನ್ನಿ, ನಾಳೆನೇ ಈ ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೇನೆ. ಇವತ್ತು 20 ಲಕ್ಷ ಲೋನ್ ತಗೊಂಡ್ರೆ 20 ಲಕ್ಷ ಬಡ್ಡಿನೇ ಕಟ್ಟಿರ್ತೀವಿ. ಆದ್ರೆ Durgashree ventures ಅಲ್ಲಿ ಸೈಟ್ ತಗೊಂಡ್ರೆ ಯಾವುದೇ ರೀತಿ ಇಂಟ್ರೆಸ್ಟ್ ಇರಲ್ಲ, 0% ಇಂಟ್ರೆಸ್ಟ್ ಅಲ್ಲಿ ಸೈಟ್ ಕೊಡ್ತೀನಿ ಬನ್ನಿ. ನೀವು ಒಂದೇ ಒಂದು ಹೆಜ್ಜೆ ಇಕ್ಕಿದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಕಾಲೇಜ್ ಸಿಗತ್ತೆ, 2 ಹೆಜ್ಜೆ ಇಕ್ಕಿದ್ರೆ ಟೂಬಿನ ಕೆರೆ ಇಂಡಸ್ಟ್ರಿಯಲ್ ಏರಿಯಾ ಸಿಗತ್ತೆ, 3 ಹೆಜ್ಜೆ ಇಕ್ಕಿದ್ರೆ ಸಾಕು ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇನ ತಲುಪ್ತೀವಿ ಸರ್. ನೋಡ್ತಾ ಇರ್ಬೋದು ಪ್ರತಿಯೊಂದು ಸೈಟ್ಗೂ ಖಾತೆ ರೆಡಿಯಾಗಿ ನಾಳೆಗೆ ರಿಜಿಸ್ಟ್ರೇಷನ್ ರೆಡಿ ಇದೆ. ಮಾತ್ರ ದುಡ್ಡೇ ಇಲ್ಲ, ಸೈಟ್ ತಗೊಳಕ್ ಆಗೋದೇ ಇಲ್ಲ, ಸ್ವಂತ ಮನೆ ಕಟ್ಕೊಳಕ್ ಆಗೋದೇ ಇಲ್ಲ ಅನ್ನೋರು ಈ ವಿಡಿಯೋ ನೋಡಿ ಸರ್, ನೀವು ಕೂಡ ಒಂದು ಸೈಟ್ ತಗೊಂಡೇ ತಗೊಂತೀರಾ. ನಮಸ್ಕಾರ, ನಾನು ವಿಕ್ರಮ್ Durgashree ventures ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಸೈಟ್ ತಗೊಳೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ತಗೊಳ್ಳೋದೇ ಬೇಡ ಅಂತ ಸುಮ್ಮನೆ ಇರೋರು ಕೂಡ ಒಂದು ಸೈಟ್ ತಗೋಬೋದು ಸರ್. ಅಂತ ಒಂದು ಒಳ್ಳೆ ಲೇಔಟ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡ್ತೇನೆ. ಸದ್ಯಕ್ಕೆ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಅಲ್ಲಿ ಇದೀವಿ, ನೋಡ್ತಾ ಇರ್ಬೋದು. ಇದೇ ಕಾಫಿ ಡೇ, ಇದೇ ಟೂಬಿನ ಕೆರೆ ಇಂಡಸ್ಟ್ರಿಯಲ್ ಏರಿಯಾ. ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಸರ್ ಎಂ ವಿಶ್ವೇಶ್ವರಯ್ಯ ಕಾಲೇಜು. ಆ ಗೇಟ್ ಒಳಗಡೆನೆ ನಮ್ಮ ಹತ್ರ ಇಂಡಿವಿಜುವಲ್ ಖಾತಾ ಆಗಿ ಲೇಔಟ್ ರೆಡಿ ಇರುವಂತ ಲೇಔಟ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ ಸರ್. ಇದೇ ಸರ್ ಲೇಔಟು. ಎಂತ ಬಡವರು ಇಲ್ಲಿ ಬಂದು ಒಂದು ಸೈಟ್ ತಗೋಬೋದು ಸರ್, ಅಂತ ಲೇಔಟ್ಗೆ ನಿಮ್ಮನ್ನ ಕರ್ಕೊಂಬಂದಿನಿ ಸರ್. ನೀವು ನೋಡ್ತಾ ಇದ್ರಲ್ಲ ಸರ್, ಇದೇ sir M Visvesvaraya college sir. ಇದೇ ಟೂಬಿನ ಕೆರೆ ಇಂಡಸ್ಟ್ರಿಯಲ್ ಏರಿಯಾ. 100 ಮೀಟರ್ಸ್ ಅಲ್ಲಿ ಬ್ಯಾಂಗ್ಳೂರ್ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಇದೆ ಸರ್. ಇಂಥ ಲೊಕೇಶನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಪ್ರತಿಯೊಬ್ಬರು ಒಂದು ಸೈಟ್ ತಗೊಳ್ಳಿ. ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ ನೋಡ್ತಾ ಇರ್ಬೋದು, ನಮ್ಮ ಲೇಔಟಲ್ಲಿ ಓವರ್ ಹೆಡ್ ಟ್ಯಾಂಕ್ ಆಗಿದೆ, 24/7 ವಾಟರ್ ಕಲೆಕ್ಷನ್ ಇದೆ, ಹಾಗೆ ನಂಬರ್ ಬೋರ್ಡ್ ಆಗಿದೆ. ಮತ್ತೆ ನಿಮ್ಗೆ ನೋಡ್ತಾ ಇರ್ಬೋದು 30 ಫೀಟ್ ವೈಡ್ ರೋಡ್ ಕೊಟ್ಟಿದ್ದೀವಿ, ಹಾಗೆ ಡ್ರೈನೇಜ್ ಕೆಲಸ ಮುಗ್ದಿದೆ. ನಮ್ಮ ಲೇಔಟಲ್ಲಿ ಪವರು ರೆಡಿ ಇದೆ. ಇಮಿಡಿಯೇಟಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಎಲ್ಲನೂ ಡೆವಲಪ್ಮೆಂಟ್ ಮಾಡಿ ರೆಡಿ ಇದೆ ಸರ್ ರಿಜಿಸ್ಟ್ರೇಷನ್ಗೆ. ಡಾಕ್ಯುಮೆಂಟ್ ವಿಷಯಕ್ಕೆ ಬರೋದಾದ್ರೆ ನೋಡಿ ಸರ್, 1940ಯಿಂದ ಅಪ್ ಟು ಟಿಲ್ವರೆಗೂ ಡಾಕ್ಯುಮೆಂಟ್ ಸಿಗುತ್ತೆ. ಹಾಗೆ ಇದು DC conversion ಆಗಿ ನೀವು ನೋಡ್ತಾ ಇರ್ಬೋದು ಸರ್, ಇಂಡಿವಿಜುವಲ್ ಖಾತೆ ರೆಡಿ ಇದೆ. ಇದಕ್ಕೆ ಅಪ್ ಟು 80% ಲೋನ್ ಆಗುತ್ತೆ. ಇದರಲ್ಲಿ ವಿಶೇಷತೆ ಏನಂದ್ರೆ ಸರ್, ನಿಮ್ಮ ಹತ್ರ ಕೇವಲ 2 ಲಕ್ಷ ರೂಪಾಯಿ ಇದ್ರೆ ಸಾಕು, ಇಮಿಡಿಯೇಟಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ರಿಮೈನಿಂಗ್ PDC cheque ತಗೊಂತೀವಿ, ಅದಕ್ಕೆ ಯಾವುದೇ ರೀತಿ ಬಡ್ಡಿ ಇರಲ್ಲ, ಯಾವುದೇ ರೀತಿ ನಿಮಗೆ ಬಡ್ಡಿ ಹಾಕೋದಿಲ್ಲ. 6 ಮಂತ್ ಒಳಗಡೆ ನೀವು ಕ್ಲೋಸ್ ಮಾಡ್ಕೊಂಡು ಒರಿಜಿನಲ್ ಸೇಲ್ ಡೀಡ್ನ ತಗೋಬೋದು. ನಾಳೆಗೆ 2 ಲ್ಯಾಕ್ಸ್ ತಂದ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಕೊಂಡು 6 ಮಂತ್ ಟೈಮ್ ಪೀರಿಯಡ್ನ ಕೊಡ್ತೀವಿ, ಯಾವುದೇ ರೀತಿ ನಿಮ್ಗೆ ಇಂಟ್ರೆಸ್ಟ್ ಇರಲ್ಲ. ಅದರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಇದು ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು 1500 ರೂಪಾಯಿ ಸ್ಕ್ವೇರ್ ಫೀಟ್ ಮಾಡ್ತಾ ಇದ್ವಿ. ಇದೇ ವಿಡಿಯೋಲಿ ಇನ್ನೊಂದು ಲೇಔಟ್ ತೋರಿಸ್ಕೊಡ್ತೀವಿ, ಅದು ಕೇವಲ 999 ಸ್ಕ್ವೇರ್ ಫೀಟ್ಗೆ 999 ರೂಪಾಯಿಗೆ ಇಂಡಿವಿಜುವಲ್ ಖಾತೆ ಆಗಿರುವಂಥ ಲೊಕೇಶನ್ಗೂ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಕಂಟಿನ್ಯೂ ಆಗಿ ಈ ವಿಡಿಯೋ ನೋಡ್ತಾ ಇರಿ ಸರ್. ಆಗಲೇ ಹೇಳಿದ್ನಲ್ಲ ಸರ್, 999 ಸ್ಕ್ವೇರ್ ಫೀಟ್ಗೆ ನಿಮ್ಗೆ ಇನ್ನೊಂದು ಲೇಔಟ್ ಕರ್ಕೊಂಡು ಹೋಗ್ತೀನಿ ಅಂತ. ಪ್ರೆಸೆಂಟ್ ಅದೇ ಲೇಔಟಲ್ಲಿ ಇದೀವಿ. ಲೇಔಟ್ ಹೆಸರು ಬಂದ್ಬಿಟ್ಟು ರಾಜ್ ಎನ್ಕ್ಲೇವ್ ಅಂತ. ಇದು DC conversion ಆಗಿ ಇದಕ್ಕೂ ಇಂಡಿವಿಜುವಲ್ ಖಾತೆ ರೆಡಿ ಇರುವಂಥ ಪ್ರಾಪರ್ಟಿ ಸರ್. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಸೈಟ್ಗೂ ಖಾತೆ ರೆಡಿಯಾಗಿ ನಾಳೆಗೆ ರಿಜಿಸ್ಟ್ರೇಷನ್ ರೆಡಿ ಇದೆ. ಆಗಲೇ ಹೇಳ್ದೆ ನಾನು, ಇದಕ್ಕೂ ಅಷ್ಟೇ ನಿಮಗೆ 2 ಲ್ಯಾಕ್ಸ್ ಇಮಿಡಿಯೇಟಾಗಿ ಕೊಟ್ಟರೆ ಸಾಕು, ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಯಾವುದೇ ರೀತಿ ಬಡ್ಡಿ ಇಲ್ಲದೆ ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಹಾಗೆ ಕಾಲಾವಕಾಶನೂ ಕೊಡ್ತೀನಿ. ಹಾಗೆ ಸರ್, ನಮ್ಮ ಲೇಔಟಲ್ಲಿ ಡೆವಲಪ್ಮೆಂಟ್ ವಿಷಯಕ್ಕೆ ಬರೋದಾದರೆ 30 ಫೀಟ್ ವೈಡ್ ರೋಡ್ ಕೊಟ್ಟಿದ್ದೀವಿ. ಹಾಗೆ ತಾರ್ ರೋಡ್ ರೆಡಿ ಇದೆ, ಪವರ್ ರೆಡಿ ಇದೆ, 24/7 ಪವರ್ ರೆಡಿ ಇದೆ. ಹಾಗೆ ಪ್ಲಾಂಟೇಶನ್ ಆಗಿರ್ಬೋದು, ಗಿಡ ಆಗಿರ್ಬೋದು, ವಾಟರ್ ಕಲೆಕ್ಷನ್ ಆಗಿರ್ಬೋದು, ಡ್ರೈನೇಜ್ ಕಲೆಕ್ಷನ್ ಆಗಿ ಎಲ್ಲ ರೆಡಿ ಇದೆ. ಆಮೇಲೆ ಇನ್ನೊಂದು ಆಪ್ಷನ್ ಏನಂದರೆ, ಇದಕ್ಕೆ ಅಪ್ ಟು 80% ಲೋನ್ ಸಮೇತ ಮಾಡ್ಕೊಡ್ತೀವಿ. ಹಾಗೆ ಸರ್, ನಿಮಗೆ ಗೇಟೆಡ್ ಕಮ್ಯುನಿಟಿ ಆಗಿ ಸುತ್ತಲೂ ಮನೆಗಳು ಡೆವಲಪ್ಮೆಂಟ್ ಆಗಿರುವಂಥದ್ದು, ನಿಯರ್ ಬೈ ಅನಿಕೇತನ ಪಬ್ಲಿಕ್ ಸ್ಕೂಲ್ ಇದೆ. ಸರ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 12 ಲಕ್ಷಕ್ಕೆ ಸೈಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ ನೀವು 2 ಲಕ್ಷ ತೊಗೊಂಬಂದರೆ ಸಾಕು, ನಾಳೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಇಂಥ ಬ್ಯೂಟಿಫುಲ್ ಲೊಕೇಶನ್ ನೀವು ಸ್ವಂತ ಮಾಡ್ಕೋಬೇಕಂದ್ರೆ ಇಮಿಡಿಯೇಟಾಗಿ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ನ ಸ್ವಂತ ಮಾಡ್ಕೊಳ್ಳಿ.
ಸರ್, ಈಗ ಮೈಸೂರು ಎಕ್ಸ್ಪ್ರೆಸ್ ಇರೋ ಜಾಗದಲ್ಲಿ ಇಷ್ಟೊಂದು ಕಮ್ಮಿ ಬೆಲೆಗೆ ಸೈಟ್ಗಳನ್ನ ಕೊಡ್ತಾ ಇದ್ದೀರಾ, ಏನು ಸರ್, ಏನು ಉದ್ದೇಶ ಅಂತ?
ಖಂಡಿತ ಸರ್, ನಾವು ಏನಂದರೆ ತುಮಕೂರು ರೋಡಲ್ಲಿ ನೆಲಮಂಗಲ ಕಡೆ ಹಲವಾರು ಲೇಔಟ್ಸ್ ಮಾಡಿದ್ದೀವಿ, ಎಲ್ಲ ಲೇಔಟ್ಸ್ಗಳನ್ನು ಮಾರಾಟ ಮಾಡ್ತಾ ಇದ್ದೀವಿ. ಆದರೆ ಮೈಸೂರು ರೋಡ್ ಕಡೆ ನಾವು ಫಸ್ಟ್ ಟೈಮ್ ಈ ಕಡೆ ಬಂದಿರೋದ್ರಿಂದ ನಾವು ಏನಾದರೂ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆ ಪ್ರಾಪರ್ಟೀಸ್ನ ತಗೊಂಡ್ಬರ್ಬೇಕು ಅಂತ ಯೋಚನೆ ಮಾಡಿ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆ ಆಫರ್ನೊಂದಿಗೆ ನಿಮ್ಮ ಮುಂದೆ ಬಂದು ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ ಸರ್.
ಸರ್, ಈಗ ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಸರ್?
ಸರ್, ಸಿಂಪಲ್, ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ. ಹಾಗೆ ನಮ್ಮ ಕಂಪ್ನಿ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ಫ್ಯಾಮಿಲಿ ಸಮೇತ ಬನ್ನಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ಸ್ವಂತ ಮಾಡ್ಕೊಳ್ಳಿ.